ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಯಾವ ರೀತಿ ಓದನ್ನು ಆರಂಭಿಸಬೇಕು ಎನ್ನುವ ಬಗ್ಗೆ ತಿಳ್ಕೊಳ್ಳುವ. ಯಾರೆಲ್ಲ ಪ್ರಥಮ ಬಿ ಎ ಇತಿಹಾಸವನ್ನು ತಗೊಂಡಿದ್ದೀರಾ ಅವರು ಮೊದಲಿಗೆ ಮಾಡಬೇಕಾದಂತಹ ಕೆಲಸ ಅಂದರೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿಗೆ ಗುರುತನ್ನು ಹಾಕ್ಕೊಳ್ಳಿ. ಈಗಾಗಲೇ ನಾನು ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಅಂತ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಹಿಂದಿನ ವಿಡಿಯೋದಲ್ಲಿ ಅದೇ ಇದೆ. ಮುಖ್ಯವಾಗಿರುವಂಥದ್ದು ಯಾವುದನ್ನು ಓದ್ಕೊಳ್ಬೇಕು ಎಂಬುದನ್ನು ಹಾಕಿರುವಂಥದ್ದು. ಮೊದಲಿಗೆ ಆ ಗುರುತನ್ನು ಹಾಕ್ಕೊಳ್ಳಿ. ಎಲ್ಲ ಬ್ಲಾಕ್ ಒಟ್ಟು ನಾಲ್ಕು ಬ್ಲಾಕನ್ನು ಕೊಟ್ಟಿರ್ತಾರೆ. ನಾಲ್ಕು ಬ್ಲಾಕಿನಿಂದಲೂ ಕೂಡ ಆಯ್ಕೆ ಮಾಡಿಕೊಂಡು ಓದ್ಕೊಳ್ಬೇಕಾಗ್ತದೆ. ನಾಲ್ಕು ಬ್ಲಾಕಿನಿಂದಲೂ ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದಲೇಬೇಕಾಗ್ತದೆ. ಅದರಿಂದಲೇ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ಇದರಲ್ಲಿ ನಾವು ಯಾವ ರೀತಿ ಓದ್ತಾ ಹೋಗುವಂಥದ್ದು, ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಈಗಾಗಲೇ ವಿವರಿಸಿದ್ದೇನೆ ಕೂಡ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್. ಮೊದಲ ಘಟಕದಲ್ಲಿ, ಘಟಕ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದರೆ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು ಅನ್ನುವಂಥದ್ದು. ಇದು ಪುಟ ಸಂಖ್ಯೆ ಮೂರರಲ್ಲಿದೆ ನೋಡಿ, ಎರಡು ಮತ್ತು ಮೂರರಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು ಎನ್ನುವಂಥದ್ದನ್ನು ಓದಲೇಬೇಕಾಗ್ತದೆ. ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ಅದನ್ನು ಹದಿನೈದು ಅಂಕಕ್ಕೂ ಕೊಟ್ಟಿರ್ತಾರೆ ಅಥವಾ ಐದು ಅಂಕಕ್ಕೂ ಕೂಡ ಕೊಟ್ಟಿರುವಂತಹ ಪ್ರಶ್ನೆ. ಇಲ್ಲಿ ಅವರು ಯಾವುದೇ ರೀತಿಯ ಪಾಯಿಂಟ್ಸ್ ರೀತಿಯಲ್ಲಿ ನಮಗೆ ಕೊಡಲಿಲ್ಲ, ಆದರೆ ನಾವೇ ಒಂದು ಪಾಯಿಂಟ್ಸನ್ನು ಮಾಡ್ತಾ ಹೋಗಬೇಕು. ಯಾಕೆ ನಾವು ಇತಿಹಾಸದ ಅಧ್ಯಯನವನ್ನು ಓದಬೇಕು ಅಥವಾ ಅದರ ಪ್ರಾಮುಖ್ಯತೆ ಏನು ಅಂತ ಕೇಳಿದಾಗ ಬೇರೆ ಬೇರೆ ವಿಷಯಗಳನ್ನು ಅದು ಒಳಗೊಂಡಿರ್ತದೆ. ಅಂದರೆ ನಮ್ಮ ಒಂದು ಬುದ್ಧಿವಂತಿಕೆಯನ್ನು, ಚಿಂತನೆಯನ್ನು ಹೆಚ್ಚಿಸ್ಲು ಹೆಚ್ಚಿಸಬೇಕಾದ್ರೆ ಇತಿಹಾಸವನ್ನು ಓದಬೇಕು. ಹಿಂದಿನ ಕಾಲದ ಬಗ್ಗೆ ಎಲ್ಲ ಅದರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಅದನ್ನು ಓದಬೇಕು. ಅದರ ಬಗ್ಗೆ ತಿಳುವಳಿಕೆ ಸಿಗಬೇಕು ಅಂತಾದರೆ ನಾವು ಇತಿಹಾಸವನ್ನು ಓದಬೇಕು. ವೈಚಾರಿಕತೆಯ ತೃಪ್ತಿಯನ್ನು ನೀಡ್ತದೆ. ಹಳೆಯ ಕಾಲದಲ್ಲಿ ಆದಂತಹ ಘಟನೆಗಳ ಬಗ್ಗೆ ನಮಗೆ ಒಂದು ತಿಳುವಳಿಕೆಯನ್ನು ನಮಗೆ ಸೂಚಿಸ್ತದೆ. ಅಷ್ಟೇ ಅಲ್ಲದೆ ಅನುಭವಗಳನ್ನು ಅದು ತಿಳಿಸಿಕೊಡ್ತದೆ. ಅಷ್ಟೇ ಅಲ್ಲದೆ ಇತಿಹಾಸದ ಅಧ್ಯಯನವನ್ನು ಓದುವುದರಿಂದ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮುಂದಿನ ಜೀವನಕ್ಕೆ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಂಡು ಹೋಗಬೇಕು ಎಂಬುದನ್ನು ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ನಮಗೆ ಸಹಾಯ ಆಗ್ತದೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು, ಈಗ ಇತಿಹಾಸದ ಬಗ್ಗೆ ಅದರ ಪ್ರಾಮುಖ್ಯತೆ ಏನು ಅಂತ ಹೇಳಿದರೆ, ಯಾಕೆ ನಾವು ಇತಿಹಾಸದ ಅಧ್ಯಯನವನ್ನು ಮಾಡಬೇಕು? ಇತಿಹಾಸದ ಅಧ್ಯಯನವನ್ನು ಮಾಡಬೇಕು ಯಾಕಂದರೆ ನಮಗೆ ಹಿಂದಿನ ಕಾಲದ ಘಟನೆಗಳು ತಿಳಿಬೇಕು, ನಮಗೆ ಅದರ ಜ್ಞಾನ ಅರಿ ಅರಿಯ ಅರಿಯಬೇಕು. ಅಷ್ಟೇ ಅಲ್ಲದೆ ನಮಗೆ ಒಬ್ಬ ವ್ಯಕ್ತಿಯ ಸತ್ಯವನ್ನು, ಅಂದರೆ ಹಿಂದಿನ ಕಾಲದಲ್ಲಿ ಎಷ್ಟೋ ರಾಜಮನೆತನಗಳಿದ್ದರು, ರಾಜ್ಯಭಾರವನ್ನು ಆಡ್ತಾಯಿದ್ರು, ಈ ರಾಜರುಗಳ ಬಗ್ಗೆ ಎಲ್ಲ ನಮಗೆ ಗೊತ್ತಾಗಬೇಕಲ್ವ? ಆ ಸತ್ಯವನ್ನು ನಮಗೆ ಅರಿಯಲು ಈ ಒಂದು ಇತಿಹಾಸ ಅವಶ್ಯಕ. ನಮಗೆ ನಾವು ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಈ ಇತಿಹಾಸ ತುಂಬಾ ಅವಶ್ಯಕವಾಗಿರುವಂಥದ್ದು ಅಂತ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇನ್ನು ಇತಿಹಾಸದ ವ್ಯಾಪ್ತಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಪುಟ ಸಂಖ್ಯೆ ಐದರಲ್ಲಿದೆ ನೋಡಿ. ಪುಟ ಸಂಖ್ಯೆ ಐದರಲ್ಲಿ ಇತಿಹಾಸದ ವ್ಯಾಪ್ತಿ ಅಂತ ಕೇಳಿದ್ದಾರೆ. ಇತಿಹಾಸದ ವ್ಯಾಪ್ತಿ ಏನು, ಯಾ ಎಷ್ಟರ ತನಕ ಅದು ಹೋಗಿದೆ ಅಂದರೆ, ಒಂದು ವಾಸ್ತವಿಕ ವಿಷಯ, ವೈಜ್ಞಾನಿಕ ಅಲ್ಲವೇ ಕಾಲ್ಪನಿಕ ವಿಷಯ, ಕಲಾತ್ಮಕ ವಿಷಯಗಳ ಅಧ್ಯಯನ, ಘಟನೆಗಳನ್ನು ತಿಳಿಸುವ ವಿಷಯ, ವಿಮರ್ಶನಾತ್ಮಕ ವಿಷಯ ಎಲ್ಲವನ್ನು ಒಳಗೊಂಡಿರುವಂಥದ್ದು ವ್ಯಾಪ್ತಿಗೆ ಬಂದಾಗ. ವ್ಯಾಪ್ತಿ ಅಂತ ಹೇಳಿದ ಕೂಡಲೇ ನಾವೆಂತ ಮಾಡಬೇಕು ಅಂದರೆ, ಈ ಇತಿಹಾಸವು ಎಷ್ಟು ತನಕ ಹೋಗಿದೆ ಅಂದರೆ ಯಾವ ವಿಷಯನ್ನೆಲ್ಲ ಒಳಗೊಳ್ಳಿ ಒಳಗೊಂಡಿದೆ ಎನ್ನುವಂಥದ್ದನ್ನು ನಾವು ಬರೀಬೇಕಾಗ್ತದೆ. ಅಂದರೆ ಒಂದು ವಾಸ್ತವಿಕ ವಿಷಯ, ಅದೊಂದು ಕಾಲ್ಪನಿಕ. ಈಗ ಒಂದು ಇತಿಹಾಸದ ಬಗ್ಗೆ ಹೇಳಿರ್ಬೋದು, ಅಥವಾ ಒಂದು ಪುಸ್ತಕದಲ್ಲಿ ಇಂಥ ರಾಜರು ಆಳ್ವಿಕೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು, ಅಥವಾ ಅದು ವೈಜ್ಞಾನಿಕವೇ ಆಗಿರ್ಬೋದು, ಅಥವಾ ಕಾಲ್ಪನಿಕ ವಿಷಯ ಆದರೂ ಕೂಡ ಆಗಿರ್ಬೋದು. ಕಲಾತ್ಮಕ ವಿಷಯಗಳ ಅಧ್ಯಯನವಾಗಿದೆ. ಇತಿಹಾಸ ಕೇವಲ ವೈಜ್ಞಾನಿಕ ವಿಷಯ ಅಲ್ಲ, ಅಥವಾ ಒಂದು ಕಾಲ್ಪನಿಕ ವಿಷಯ ಅಲ್ಲ. ಕೆಲವರು ಅದನ್ನು ಕಲ್ಪನೆ ಮಾಡಿಕೊಂಡು, ಒಬ್ಬ ರಾಜ ಇದ್ದ, ಆ ರಾಜ ಇಷ್ಟು ವರ್ಷ ಕಾಲ ರಾಜ್ಯವನ್ನು ಆ ರಾಜ್ಯಭಾರ ನೋಡಿದ ಅಂದರೆ ಯಾರು ನೋಡಿದವರಿಲ್ಲ. ಇಲ್ಲಿ ಒಬ್ಬೊಂದು ಕಲ್ಪನೆ, ಇತಿಹಾಸ ಒಂದು ಕಲ್ಪನೆ ಕೂಡ ಆಗಿರ್ಬೋದು, ಇತಿಹಾಸ ಒಂದು ವೈಜ್ಞಾನಿಕ ರೀತಿ ಕೂಡ ಆಗಿರ್ಬೋದು. ಅಷ್ಟೇ ಅಲ್ಲದೆ ಇತಿಹಾಸ ಎನ್ನುವುದು ಕಲಾತ್ಮಕ ವಿಷಯಗಳ ಅಧ್ಯಯನ, ಎಲ್ಲವನ್ನು ಒಳಗೊಂಡಿರುವಂಥ ಕಲೆ, ಕಲಾತ್ಮಕ ವಿಷಯ. ಅಂದರೆ ದೇವಸ್ಥಾನಗಳೆಲ್ಲ ನಾವು ಹೇಳುವುದಾದರೆ ಅದು ಬೇರೆ ಬೇರೆ ರೀತಿಯ ಹಳೆಯ ಕಾಲದ ಕೆತ್ತನೆಗಳೆಲ್ಲ ಇತ್ತು ಅಂತ ನಾವು ಹೇಳ್ತೇವೆ. ಅದೆಲ್ಲ ಕಲೆ ಅದರಲ್ಲಿ ಅಡಗಿತ್ತು. ಅದೊಂದು ವಿಶ್ಲೇಷಣೆ ಮಾಡುವಂಥ ವಿಷಯ ಅಥವಾ ವಿಮರ್ಶೆಯನ್ನು ಮಾಡುವ. ನಾವು ಕೂತ್ಕೊಂಡು ಅಂದರೆ ಒಂದು ನಾಲ್ಕೈದು ಜನ ಕೂತ್ಕೊಂಡು ಇತಿಹಾಸದ ಬಗ್ಗೆ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಬೃಹತ್ತಾದ ದೊಡ್ಡದಾದ ಒಂದು ಅರಮನೆ ಇತ್ತು ಎನ್ನುವುದರ ಬಗ್ಗೆ ಒಂದು ಚರ್ಚೆಯನ್ನು ಕೂಡ ಮಾಡ್ಬೋದು, ವಿಮರ್ಶೆಯನ್ನು ಕೂಡ ಮಾಡ್ಬೋದು, ವಿವರಣೆಯನ್ನು ಕೂಡ ನೀಡುವಂತಹ ಒಂದು ವ್ಯಾಪ್ತಿಯನ್ನು ಒಳಗೊಂಡಿರುವಂಥದ್ದೇ ಇತಿಹಾಸ. ಅದೆಲ್ಲ ವಿಷಯಗಳನ್ನು ಒಳಗೊಂಡಿದೆ ಈ ಇತಿಹಾಸ ಅಂತ ಹೇಳುವಂಥದ್ದು. ನೀವು ಮೊದಲಿಗೆ ಇವತ್ತು ನೀವು ಇತಿಹಾಸವನ್ನು ಅಭ್ಯಾಸ ಮಾಡ್ತೀರಿ ಅಂತಾದರೆ ಮೊದಲಿಗೆ ನಾನು ಹೇಳಿದಂತೆ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ಮೊದಲ ಘಟಕ, ಓದಲೇಬೇಕಾಗಿರುವಂತಹ ಘಟಕ ನೀವು ಆರಂಭ ಮಾಡುವಾಗ ಪ್ರಾಮುಖ್ಯತೆಯನ್ನು ಓದ್ಕೊಳ್ಳಿ. ಪ್ರಾಮುಖ್ಯತೆಯನ್ನು ಓದಿದ ನಂತರ ಇತಿಹಾಸದ ವ್ಯಾಪ್ತಿಯ ಬಗ್ಗೆ ತಿಳ್ಕೊಳ್ಳಿ. ಇತಿಹಾಸದ ವ್ಯಾಪ್ತಿ ನಾನೀಗಾಗಲೇ ಹೇಳಿದಂತೆ ಅದು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಿರ್ತದೆ. ಅದೊಂದು ವಿವರಣೆ ನೀಡಲಿಕ್ಕೆ, ವಿಶ್ಲೇಷಣೆಯನ್ನು ಮಾಡಲಿಕ್ಕೆ. ಒಂದು ಇತಿಹಾಸ ಅಂತ ಹೇಳಿದ ತಕ್ಷಣ ಅದು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಆಯವ್ಯಯವೂ ಕೂಡ ಆಗಿರ್ಬೋದು. ಅದೊಂದು ಆರ್ಥಿಕ ವ್ಯವಸ್ಥೆ, ಅದು ಸಂವಿಧಾನಾತ್ಮಕ ಅಳವಡಿಕೆ, ಸಾಂಸ್ಕೃತಿಕ ಸಾಧನೆಗಳು, ಕಲಾತ್ಮಕ ವಿಷಯಗಳು ಎಲ್ಲವನ್ನು ಕೂಡ ಒಳಗೊಂಡಿರುವಂಥದ್ದು. ವ್ಯಾಪ್ತಿ ಅಂದರೆ ಅದು ಎಷ್ಟರ ತನಕ ಒಳಗೊಂಡಿದೆ, ಅದು ಯಾವ ವಿಷಯವನ್ನೆಲ್ಲ ಒಳಗೊಂಡಿದೆ ಎನ್ನುವಂಥದ್ದನ್ನು ನಾವು ಆಗ ಬರಿಬೇಕಾಗ್ತದೆ. ಇನ್ನು ಈ ಘಟಕ ಒಂದರಲ್ಲಿ ಒಂದು ಐದು ಅಂಕಕ್ಕೆ ಬಂದಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿ ಅಂತ. ಪುಟ ಸಂಖ್ಯೆ ಎಂಟರಲ್ಲಿ ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ದಕ್ಕನ್ ಪ್ರಸ್ಥಭೂಮಿ ಅಂತ. ಐದು ಅಂಕಕ್ಕೆ ಬಂದಾಗ ಕೇಳುವಂಥ ಪ್ರಶ್ನೆ. ದಕ್ಷ ದಕ್ಕನ್ ಪ್ರಸ್ಥಭೂಮಿ ಅಂದರೆ ದಕ್ಷಿಣ ದಕ್ಷಿಣದ ಒಂದು ಭಾಗವನ್ನು, ದಕ್ಷಿಣ ಪಥವನ್ನು ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳುವಂಥದ್ದು. ಅದು ಎಲ್ಲಿಂದ ಎಲ್ಲಿ ತನಕ ಹರಡಿಕೊಂಡಿದೆ ಅಂದರೆ ಹಿಮಾಲಯಕ್ಕಿಂತ ಪ್ರಾಚೀನವಾದದಂತೆ, ಅದು ತುಂಬ ಹಳೆಯದ್ದು. ಅಲ್ಲದೆ ಸಿಂಧೂ ಗಂಗಾ ನದಿಯ ಬಯಲು ಪ್ರದೇಶಗಳಿಂದಲೂ ಕೂಡ ಹಳೆಯದಾಗಿರುವಂಥದ್ದು ಅಂತ ಹೇಳ್ತಾರೆ. ಈ ಪ್ರದೇಶವು ಇತರೆ ಎಲ್ಲ ಪ್ರದೇಶಗಳಿಗಿಂತ ಮೊದಲು ಜನ ವಾಸಿಸುವ ಸ್ಥಳವಾಗಿತ್ತು. ಅಂದರೆ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ನಾವು ಇತಿಹಾಸವನ್ನು ತಿಳಿತಾ ತಿಳಿತಾ ಹೋಗುವಾಗ ನಮಗೆ ಗೊತ್ತಾಗಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಮೊತ್ತ ಮೊದಲ ಬಾರಿಗೆ ಜನರು ವಾಸವನ್ನು ಮಾಡ್ತಾಯಿದ್ರು. ಆರಂಭದಲ್ಲಿ ವಾಸ ಮಾಡ್ತಾ ಇದ್ದಂತಹ ಪ್ರದೇಶವೇ ದಕ್ಕನಿನ ಪ್ರಸ್ಥಭೂಮಿ. ಎಲ್ಲ ಪ್ರದೇಶಗಳಿಂದ ಮೊದಲು ಅದಾಯಿತು. ಆಮೇಲೆ ಹಿಮಾಲಯಕ್ಕಿಂತಲೂ ಯಾವಾಗ ಒಂದು ಹಿಮಾಲಯ ಪರ್ವತ ಬಂತು ಅದಕ್ಕಿಂತಲೂ ಮುಂಚಿನವಾದದ್ದು, ಸಿಂಧೂ ಗಂಗಾ ನದಿಯ ಬಯಲು ಪ್ರದೇಶಗಳಿಂತಲೂ ಹಳೆಯದಾದದ್ದು ಅಂತ ಹೇಳ್ತಾರೆ. ಇನ್ನು ಈ ಒಂದು ದಕ್ಕನ್ ಪ್ರದೇಶ ಇದೆಯಲ್ಲ ಅಥವಾ ದಕ್ಕನ್, ಇತರೆ ನದಿಗಳಾದ ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳು ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ದಕ್ಷಿದಲ್ಲಿ ದಕ್ಷಿಣದಲ್ಲಿರುವ ರಾಜ್ಯಗಳ ಜನರು ತಮ್ಮದೇ ನಾಗರಿಕತೆಯನ್ನು ವಿಸ್ತರಿಸಿ ದೂರ ದಕ್ಷಿಣ ರಾಷ್ಟ್ರಗಳಿಗೂ ಕೂಡ ಅದು ಹೋಗ್ತಾ ಇರುವಂಥದ್ದನ್ನು ಕಾಣ್ಬೋದು. ದಕ್ಕನ್ ಪ್ರಸ್ಥಭೂಮಿ ಎಂದರೆ ಅದು ದಕ್ಷಿಣದ ಪಥವನ್ನು ಹೇಳುವಂಥದ್ದು. ದಕ್ಷಿಣ ಭಾರತವು ಬಹಳದ ಕಾಲದವರೆಗೂ ಕೂಡ ಅನೇಕ ಒಂದು ಆಕ್ರಮಣದಲ್ಲಿ ಆಕ್ರಮಣಲಾಗ್ತಾ ಇತ್ತು. ಬೇರೆ ಬೇರೆ ರೀತಿಯ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಟ್ಟು ತಮ್ಮದೇ ಆದ ಸಂಸ್ಕೃತಿ, ಧರ್ಮ, ಆಚಾರ ವಿಚಾರ, ಸಾಮಾಜಿಕ ಆರ್ಥಿಕ ಲಕ್ಷಣಗಳನ್ನು ಕಾಪಾಡಿಕೊಂಡು ಬರಲು ಕಾರಣವಾಯಿತು ಎಂದು ಹೇಳ್ಬೋದು. ದಕ್ಕನ್ ಪ್ರಸ್ಥಭೂಮಿ ಬಂದಿರುವಂಥದ್ದು. ಇನ್ನು ಅದಾದ ನಂತರ ಐದು ಅಂಕಕ್ಕೆ ಬಂದಿರುವಂಥದ್ದು ಶಾಸನಶಾಸ್ತ್ರ ಅಥವಾ ಶಾಸನಗಳ ಆಧಾರ. ಐದು ಅಂಕಕ್ಕೆ ಏನಿದು ಶಾಸನಗಳ ಆಧಾರ ಅಂದರೆ, ಈಗ ಒಂದು ಇತಿಹಾಸವನ್ನು ಕಲಿಬೇಕಾದರೆ, ನಾವು ಇಂದು ಇತಿಹಾಸವನ್ನು ಕಲಿತಾ ಇದ್ದೇವೆ ಅಂತಾದರೆ ನಮಗೆ ಕೆಲವೊಂದು ಆಧಾರಗಳು ಬೇಕು. ಆ ಆಧಾರಗಳಿದ್ದರೆ ಮಾತ್ರ ನಾವು ಅದು ಸತ್ಯ ಅಂತ ನಂಬಲಿಕ್ಕೆ ಸಾಧ್ಯ. ಈಗ ಒಂದು ಕಾಲದಲ್ಲಿ ಇಂತಿಷ್ಟು ವರ್ಷದ ಹಿಂದೆ ಈ ರಾಜರು ಈ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ರು ಅಂತ ಬಾಯಿ ಮಾತಲ್ಲಿ ಹೇಳಿದರೆ ನಮಗೆ ಅದು ಅದು ಸತ್ಯ, ಅದು ಹಾಗೆ ಇರ್ಬೋದು, ಅದೊಂದು ಊಹೆ ಇರ್ಬೋದು ಅಂತೆಲ್ಲ ತಿಳ್ಕೊಳ್ತೇವೆ. ಆದರೆ ಆ ಒಂದು ರಾಜರು ಇದ್ದಾರೆ, ಇದ್ದರು ಎನ್ನುವುದಕ್ಕೆ ಶಾಸನಗಳ ಆಧಾರಗಳ ಮೂಲಕ ನಮಗೆ ಗೊತ್ತಾಯಿತು. ಏನೆಲ್ಲ ಶಾಸನಗಳು ಬರೆದಿಡ್ತಾರಲ್ಲ ತಾಳೆಗರಿಯಲ್ಲೆಲ್ಲ, ರಾಜರುಗಳು. ಇಲ್ಲದಿದ್ದರೆ ನಾಣ್ಯಗಳಲ್ಲೆಲ್ಲ ರಾಜರ ಹೆಸರು, ಆವಾಗ ಅವರು ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ವರ್ಷ, ಅದನ್ನೆಲ್ಲ ಕೂಡ ಅವರು ಬರೆದಿದ್ದಾರೆ. ಅದೊಂದು ಶಾಸನಶಾಸ್ತ್ರ, ಶಾಸನಗಳ ಆಧಾರ ಮೂಲಕ ನಾವು ಎಲ್ಲರ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಸಹಾಯಕ ಆಯಿತು. ರಾಜರುಗಳ ಬಗ್ಗೆ ಇರ್ಬೋದು, ಮತ್ತು ಮಂತ್ರಿಗಳ ಬಗ್ಗೆ, ದಾರ್ಶನಿಕರ ಬಗ್ಗೆ, ಧಾರ್ಮಿಕ ವ್ಯಕ್ತಿಗಳ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಆಗಿನ ಕಾಲದಲ್ಲಿ ಉಪಯೋಗಿಸುತ್ತಿದ್ದಂತಹ ಶ್ ತಾಮ್ರಗಳು, ಬಂಡೆಗಳು, ಶಿಲಾಸ್ತಂಭಗಳ ಮೇಲೆ ಬರೆಯುತ್ತಿದ್ದದ್ದು ಅದೆಲ್ಲ ಕೂಡ ಕಾಣ್ಬೋದು. ಅದು ಬೇರೆ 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 ಭಾಷೆಗಳಲ್ಲಿತ್ತು. ಈಗ ಶಾಸನಗಳಲ್ಲೆಲ್ಲ ರಾಜರ ಆಳ್ವಿಕೆಯ ಬಗ್ಗೆ ಆಗಿರ್ಬೋದು, ಜಾತ್ರೆಗಳ ಬಗ್ಗೆ ಆಗಿರ್ಬೋದು, ದೇವಸ್ಥಾನಗಳ ಬಗ್ಗೆ ಎಲ್ಲ ಬರಿತಾ ಇದ್ದರು. ಈ ಒಂದು ಶಾಸನಗಳು ಯಾವ ರೀತಿ ಇತ್ತು ಅಂತ ಹೇಳಿದರೆ ತುಂಬ ಪ್ರಾಚೀನ ಕಾಲದ್ದಾಗಿ ಪ್ರಾಚೀನ ಕಾಲದ್ದಾಗಿತ್ತದು. ಅದರಲ್ಲಿ ತುಂಬ ವಿಷಯಗಳು ಕೂಡ ಒಳಗೊಂಡಿದ್ದವು. ಮೊದಲಿಗೆ ಮೌರ್ಯ ಸಾಮ್ರಾಜ್ಯದ ಅಶೋಕ ಮಹಾಶಯನು ಕೆತ್ತಿದ ಶಿಲಾಬಂಡೆಯ ಶಾಸನ. ಬೇರೆ ಬೇರೆ ರಾಜರು ಬೇರೆ ಬೇರೆ ಶಾಸನಗಳನ್ನು ಒಂದೊಂದು ರೀತಿಯಲ್ಲಿ ಬರೀತಾ ಹೋಗ್ತಾರೆ. ಬಂಡೆ ಕಲ್ಲುಗಳಲ್ಲಿರ್ಬೋದು, ಅಥವಾ ತಾಳೆಗರಿಯ ಮೇಲೆ ಇರ್ಬೋದು, ಅಥವಾ ಒಂದು ಸ್ತಂಭಗಳ ಮೇಲೆ, ಈ ರೀತಿಯಾಗಿ ಬರಿತಾ ಹೋಗ್ತಾ ಇದ್ದರು. ಇದರಿಂದಾಗಿ ನಮಗೆ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ತುಂಬಾ ಸಹಾಯಕ ಆಯಿತು. ನಾಣ್ಯಗಳು ನಾಣ್ಯಗಳು ಬರುವಂಥದ್ದು ಕೂಡ ಐದು ಅಂಕಕ್ಕೆ ಬರುವಂಥದ್ದು. ನಾಣ್ಯಗಳು ಕೂಡ ನಮಗೆ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ನಾಣ್ಯಗಳು ಇದ್ದಿದ್ದರಿಂದ ಹಳೆಯ ನಾಣ್ಯಗಳೆಲ್ಲ ನಾವು ನಾವು ನೋಡಿದರೆ ಈಗ ಅದರ ರಾಜರುಗಳ ಚಿತ್ರ ಇರ್ತದೆ. ಕೆಲವೊಮ್ಮೆ ರಾಜರುಗಳ ಸಂಗೀತದ ಕಲೆ ಇದ್ದರೆ ಅವರ ವೀಣೆಯ ಥರದ ಚಿತ್ರಗಳಿರ್ತದೆ. ಇನ್ನು ರಾಜರುಗಳು ಯಾವ ರೀತಿಯ ನಾಣ್ಯಗಳನ್ನು ಚಿನ್ನದಲ್ಲಿ, ಬೆಳ್ಳಿಯಲ್ಲಿ, ತಾಮ್ರದಲ್ಲಿ ಈ ರೀತಿಯಾಗಿ ಬೇರೆ ಬೇರೆ ಲೋಹಗಳಲ್ಲಿ ನಾಣ್ಯಗಳನ್ನು ಮಾಡ್ತಾರೆ. ಅವರ ಚಿತ್ರಗಳನ್ನು ಹಾಕುವಂಥದ್ದು, ಅವರ ಆಳ್ವಿಕೆ ಮಾಡಿದಂಥ ವರ್ಷವನ್ನು ಹಾಕುವಂಥದ್ದು, ಅವರು ಎಷ್ಟು ತನಕ ರಾಜ್ಯಭಾರವನ್ನು ಆಳಿದ್ದಾರೆ ಎಂಬುದನ್ನು ಹಾಕುವಂಥದ್ದು, ಅದನ್ನೆಲ್ಲವನ್ನು ಕೂಡ ನಾವು ನಾಣ್ಯ ಶಾಸನಗಳಲ್ಲಿ ಕಾಣ್ಬೋದು. ಅಂದರೆ ನಾಣ್ಯಗಳಲ್ಲಿ ನಾಣ್ಯ ಕೂಡ ನಮಗೆ ಇತಿಹಾಸವನ್ನು ತಿಳಿಲಿಕ್ಕೆ ತುಂಬಾ ಸಹಕಾರಿಯಾಗಿರುವಂಥದ್ದು. ಇದರ ಮುಖಾಂತರ, ಈ ನಾಣ್ಯಗಳ ಮುಖಾಂತರವೇ ನಾವು ಇತಿಹಾಸದ ಬಗ್ಗೆ, ಇತಿಹಾಸದಲ್ಲಿ ಯಾರೆಲ್ಲ ರಾಜರುಗಳಿದ್ದರು, ರಾಜರುಗಳ ಸ್ಥಿತಿಗತಿಗಳೇನು, ಆರ್ಥಿಕವಾಗಿ ಅವರು ಹೇಗಿದ್ದರು, ರಾಜ್ಯ ಹೇಗಿತ್ತು ಎಂಬುದನ್ನೆಲ್ಲ ಕೂಡ ತಿಳ್ಕೊಳ್ಳಿಕ್ಕೆ ನಾಣ್ಯ ಕೂಡ ತುಂಬಾ ಸಹಾಯಕ ಆಗಿದೆ. ನೋಡಿ, ಇಷ್ಟು ಓದಿದರೆ ಘಟಕ ಒಂದು ಮುಗಿಯಿತು. ಘಟಕ ಒಂದರಿಂದ ಎಷ್ಟು ಓದಬೇಕು? ಇವತ್ತಿನಿಂದಲೇ ನೀವು ಓದಲಿಕ್ಕೆ ಆರಂಭ ಮಾಡಿ. ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಘಟಕದ ಬಗ್ಗೆ ಯಾವುದನ್ನು ಓದಬೇಕು ಅಂತ ಹೇಳ್ತಾ ಹೋಗ್ತೇನೆ. ಇವತ್ತು ನಾವು ಇತಿಹಾಸವನ್ನು ತಗೊಂಡಿದ್ದೇವೆ. ಯಾರಿಗೆಲ್ಲ ಇತಿಹಾಸ ನೀವು ತಗೊಂಡಿದ್ದೀರಾ, ಇವತ್ತಿನಿಂದಲೇ ಆ ಗುರುತನ್ನು ಹಾಕ್ಕೊಳ್ಳಿ, ಓದ್ಕೊಳ್ಳಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಜಸ್ಟ್ ಅರ್ಥ ಮಾಡ್ಕೊಳ್ಳಿ ಸಾಕು. ಆವಾಗ ನಿಮಗೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದೇ ದಿವಸದಲ್ಲಿ ನಿಮಗೆ, ಅಂದರೆ ಫುಲ್ ಡೇ, ಅಂದರೆ ಒಂದು ದಿವಸದ ಬೆಳಿಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡ್ರೆ ನಮಗೆ ಒಂದು ಸಬ್ಜೆಕ್ಟ್ ಮುಗಿಸಲಿಕ್ಕೆ ಆರಾಮದಲ್ಲಿ ಸಾಕಾಗ್ತದೆ. ಆದರೆ ನೀವು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಓದ್ತಾ ಹೋದರೆ ಏನೂ ಅರ್ಥ ಆಗೋದಿಲ್ಲ. ನಾವು ಅರ್ಥ ಮಾಡಿಕೊಂಡು ನಮ್ಮೊಳಗೆ ನಾವು ಅದನ್ನು ತಿಳಿ ತಿಳಿ ಹೇಳಬೇಕು. ಈಗ ನಾವು ಒಂದು ಇತಿಹಾಸದ ಪ್ರಾಮುಖ್ಯತೆ ಅಂತ ಓದ್ತೇವೆ, ಅದನ್ನು ಹಾಗೆ ಬಿಟ್ಟು ಮುಂದೆ ಹೋದರೆ ಅದು ನೆನಪಲ್ಲಿ ಉಳಿಯುವುದಿಲ್ಲ. ನಾವೇನು ಮಾಡಬೇಕು, ಒಮ್ಮೆ ಓದಿದ್ದನ್ನು ನೋಡಿ, ಈ ಘಟಕದಲ್ಲಿ ಓದಲೇಬೇಕಾಗಿರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಇತಿಹಾಸದ ಅಧ್ಯಯನ ಯಾಕೆ ಓದಬೇಕು ಎಂಬುದನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೀವು ಇನ್ನೊಮ್ಮೆ ಹೇಳ್ಕೊಳ್ಳಿ, ಒಂದೆರಡು ಸಲ ಆ ಉತ್ತರವನ್ನು ಹೇಳಿ, ಅದಾದ ನಂತರ ಮುಂದೆ ಹೋಗಿ. ಅರ್ಥ ಮಾಡಿಕೊಂಡ್ರೆ ಇತಿಹಾಸ ಓದಲಿಕ್ಕೂ ಕೂಡ ಏನೂ ಕಷ್ಟ ಇಲ್ಲ. ಫಸ್ಟಿಗೆ ನಮಗೆ ಅನಿಸ್ತದೆ ಇತಿಹಾಸ ರಾಜರುಗಳ ಬಗ್ಗೆ ಇರ್ತದೆ, ಯುದ್ಧಗಳ ಬಗ್ಗೆ ಇರ್ತದೆ, ಅವ ಅದನ್ನೆಲ್ಲ ಹೇಗೆ ನೆನಪಲ್ಲಿರುವುದು ಅಂತ. ಕೆಲವೊಂದು ವಿಷಯಗಳು ಅಥವಾ ಕೆಲವೊಂದು ರಾಜರುಗಳ ಬಗ್ಗೆ ಕಷ್ಟದ ವಿಷಯಗಳು ಇರ್ಬೋದು. ಆದರೆ ನಮಗೆ ಮೊದಲಿಗೆ ನಾವೇನು ಮಾಡಬೇಕು ಅಂದರೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಉತ್ತರವನ್ನು ಕಲಿತಾ ಹೋಗುವಂಥದ್ದು. ನಂತರ ಇತಿಹಾಸದ ವ್ಯಾಪ್ತಿಯನ್ನು ಓದಿ, ಆ ವ್ಯಾಪ್ತಿಯಲ್ಲಿ ನೋಡಿ ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ, ಪಾಯಿಂಟ್ಸ್ ರೀತಿಯಲ್ಲಿ ಓದ್ತಾ ಹೋಗಿದ್ದೇನೆ. ಯಾಕೆ ಇತಿಹಾಸದ ವ್ಯಾಪ್ತಿ, ಏನೆಲ್ಲ ವಿಷಯ ಅದರೊಳಗೆ ಒಳಗೊಂಡಿದೆ ಅಂತ ಇರುವಂಥದ್ದು ವ್ಯಾಪ್ತಿಯಲ್ಲಿ ಬರುವಂಥದ್ದು. ಎರಡು ಪ್ರಶ್ನೆ ಆಯಿತು. ದಕ್ಕನ್ ಪ್ರಸ್ಥಭೂಮಿಯ ಬಗ್ಗೆ ಕೇಳಿದ್ದಾರೆ, ಮೂರು. ಆಮೇಲೆ ಶಾಸನ ಶಾಸ್ತ್ರ ಅಥವಾ ಶಾಸನಗಳ ಆಧಾರಗಳು, ಶಾಸನಗಳ ಆಧಾರಗಳು ಒಟ್ಟು ನಾಲ್ಕು ಪ್ರಶ್ನೆ ಆಯಿತು. ಆಮೇಲೆ ಐದು ನಾಣ್ಯಗಳು, ಇದೆಲ್ಲ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಏನು ಮಾಡ್ತಾರೆ, ಅದನ್ನೇ ಹತ್ತು ಅಂಕಕ್ಕೆಲ್ಲ ಕೊಡ್ತಾರೆ, ಅದಕ್ಕೋಸ್ಕರ ಅದನ್ನು ಕೂಡ ನಾವು ಓದಬೇಕು. ಇಷ್ಟನ್ನು ಓದಿ ಮುಗಿಸಿ ಮೊದಲು. ತುಂಬಾ ಸುಲಭ ಇದೆ, ಎಲ್ಲವನ್ನು ಅರ್ಥ ಮಾಡಿಕೊಂಡು ಓದ್ತಾ ಹೋಗಿ. ಮುಂದಿನ ವಿಡಿಯೋದಲ್ಲಿ ನಾನು ಘಟಕ ಎರಡರ ಬಗ್ಗೆ ಮುಂದೆ ಬರುವಂತಹ ಮುಖ್ಯವಾಗಿರುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಈ ರೀತಿಯಾಗಿ ನಾವು ಎಲ್ಲ ವಿಷಯಗಳನ್ನು, ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡ್ತಾ ಹೋಗುವ. ಒಂದೇ ವಿಡಿಯೋದಲ್ಲಿ ನಮಗೆ ಎಲ್ಲವನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗೆ ಒಂದೇ ದಿವಸದಲ್ಲಿ ಎಲ್ಲ ಸಬ್ಜೆಕ್ಟನ್ನು ಮಾಡುವ ಅಂತ ಹೇಳಿದರೂ ಕೂಡ ಅದು ಆಗೋದಿಲ್ಲ. ನಾನು ಆದಷ್ಟು ಯಾವುದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾ ಹೋಗ್ತೇನೆ. ಹಾಗೆಯೇ ಇನ್ನು ಟೈಮ್ ಟೇಬಲ್ ಬಂದ ಮೇಲೆ ನನಗೊಂದು ವಿಷಯ ತಿಳಿಸಿ, ಆ ಟೈಮ್ ಟೇಬಲ್ನ ಪ್ರಕಾರವೇ ನಾವು ಓದ್ತಾ ಹೋಗುವ. ಪುನರಾವರ್ತನಾ ಅಭ್ಯಾಸದ ಜೊತೆಗೆ ಕೆಲವೊಂದು ಟಿಪ್ಸನ್ನು ಯಾವ ರೀತಿ ಓದ್ತಾ ಹೋಗಬೇಕು ಎಂಬುದನ್ನೆಲ್ಲ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಾವು ಟೈಮ್ ಟೇಬಲ್ನ ಪ್ರಕಾರ ಯಾವುದು ಮೊದಲಿಗೆ ಪರೀಕ್ಷೆ ಬರ್ತದೆ ಅದನ್ನೇ ಓದ್ತಾ ಹೋಗುವ. ಆ ರೀತಿಯಾಗಿ ಓದ್ತಾ ಹೋದರೆ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ.